ನಮಸ್ಕಾರ ಸ್ನೇಹಿತರೆ, ನಿಮ್ಮನ್ನು ಮತ್ತೆ ನಮ್ಮ ಚಾನಲ್ ಟೆಕ್ ಜರಿಗೆ ಸ್ವಾಗತ. ಇವತ್ತು ನಾವು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರ ಮೇಷರಾಶಿಯ ಭವಿಷ್ಯವನ್ನ ವಿಶ್ಲೇಷಿಸುತ್ತೇವೆ. ಈ ತಿಂಗಳು ನೀವು ಯಾವುದಕ್ಕೆ ಸಿದ್ಧರಾಗಿರಬೇಕೋ, ಯಾವುದರಲ್ಲಿ ಸೌಲಭ್ಯ ಮತ್ತು ಯಾವುದರಲ್ಲಿ ಜಾಗೃತೆಯಲ್ಲಿರಬೇಕು ಎಂಬುದನ್ನು ಹೇಳುತ್ತೇವೆ. ವೃತ್ತಿ ಜೀವನ. ಆಗಸ್ಟ್ ತಿಂಗಳು ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ನೀವು ನಿಮ್ಮ ಕಾರ್ಯಕ್ಷಮತೆಯಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಆರ್ಥಿಕವಾಗಿ ಕೆಲವು ಲಾಭದಾಯಕ ಅವಕಾಶಗಳು ಸಿಗಬಹುದು. ಆದರೂ ಖರ್ಚುಗಳನ್ನು ಸಮರ್ಥವಾಗಿ ನಿರ್ವಹಿಸುವುದು ಮುಖ್ಯ. ಹೊಸ ಹೂಡಿಕೆಗಳಿಗೆ ಯೋಚಿಸಿ ಮತ್ತು ಮಿತಿಯೊಳಗೆ ಇರುವ ಖರ್ಚುಗಳನ್ನು ಮಾಡಿ. ವೈಯಕ್ತಿಕ ಜೀವನ. ವೈಯಕ್ತಿಕ ಜೀವನದಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಇವುಗಳನ್ನು ಧೈರ್ಯ ಮತ್ತು ಶಾಂತಿಯೊಂದಿಗೆ ಎದುರಿಸುವುದು ಅಗತ್ಯ. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಂವಹನ ಹೊಂದಿ ನಿಮ್ಮ ಬಾಂಧವ್ಯಗಳನ್ನು ಬಲಪಡಿಸಿಕೊಳ್ಳಿ. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ನೀವು ಚೇತರಿಸಿಕೊಂಡು ಮುಂದೆ ಸಾಗಬೇಕು. ದಿನನಿತ್ಯದ ವ್ಯಾಯಾಮ ಮತ್ತು ಆರೋಗ್ಯಕರ ಆಹಾರ ಕ್ರಮಗಳನ್ನು ಅನುಸರಿಸಿ. ಪ್ರತಿದಿನ ದುರ್ಗಾದೇವಿಯನ್ನ ಪೂಜಿಸುವುದು ಶ್ರೇಷ್ಠ. ಇದು ನಿಮಗೆ ಶಕ್ತಿ ಮತ್ತು ಶಾಂತಿಯನ್ನು ನೀಡುತ್ತದೆ. ಇವು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕು ಮೇಷರಾಶಿ ಭವಿಷ್ಯದ ಮುಖ್ಯ ವಿಷಯಗಳು. ನಿಮ್ಮ ಜೀವನದ ಪ್ರತಿಕ್ಷಣದಲ್ಲೂ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಈ ಸಲಹೆಗಳನ್ನು ಅನುಸರಿಸಿ. ಇಂತಹ ಇನ್ನಷ್ಟು ರಾಶಿ ಭವಿಷ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ ಟೆಕ್ ಜೆರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.